ಧನ್ಯತೆಯನ್ನು ಪಡೆದುಕೊಂಡೆ.
ಕಾರಣ
ಕಾರಣ ಉಂಟು ಅಯ್ಯ.
ಏನು?
ಲೋಕದಲ್ಲಿ ಬಹಳಷ್ಟು ಬಹಳಷ್ಟು ಜನ ಅರ್ಜುನರು ಆಗಿ ಹೋಗಿದ್ದಾರೆ, ಆದ್ರೆ ಯಾರು ಸೃಷ್ಟಿಗೆ ಅರ್ಜುನರಾಗಲಿಲ್ಲ. ಕುಬೇರ ಪುತ್ರ ಯಮಳಾರ್ಜುನ, ಕೃತವೀರ್ಯ ಪುತ್ರ ಕಾರ್ತವೀರ್ಯಾರ್ಜುನ, ಇವರು ಯಾರು ಸೃಷ್ಟಿಗೆ ಅರ್ಜುನ ಅಲ್ಲ. ಸೃಷ್ಟಿಗೆ ಅರ್ಜುನ ಯಾರು ಕೇಳಿದ್ರೆ ಪಾಂಡವರಲ್ಲಿ ಮಧ್ಯೆ ಪಾಂಡವಿ, ಅವನೇ ಪಾರ್ಥ, ಪ್ರತೇನಂದನ, ದಶನಾಮಾವಳಿ ಬಿರುದಾಂಕಿತನಾದವ. ನೀನೇ ಆದರೆ ನಿನ್ನ ಕುರಿತಾಗಿ ನಾನು ಕೇಳಿದ್ದೇನೆ, ನಿನ್ನ ಕುರಿತಾಗಿ ಗೌರವವುಳ್ಳವನು.
ಏನು?
ಆದರೆ ಅರ್ಜುನನಷ್ಟು ಬೆಳೆಯಬೇಕು ಎನ್ನುವ ಹಂಬಲ ನನಗೆ. ನಿನ್ನ ಕೀರ್ತಿಯ ವಾರ್ತೆಯನ್ನು ತಿಳಿದವ ನಾನು. ಪಾಂಡವರಲ್ಲಿ ಮಧ್ಯಮ ಯಾರು ಕೇಳಿದ್ರೆ ಅರ್ಜುನ, ತುರತಿ ದ್ರುಪದನನ್ನು ಕಟ್ಟಿತಂದವ ಯಾರು ಕೇಳಿದ್ರೆ ಅರ್ಜುನ, ಪರಶಿವನಿಂದ ಪಾಶುಪತವನ್ನು ಪಡೆದವ ಯಾರು ಕೇಳಿದ್ರೆ ಅರ್ಜುನ, ಪಾರ್ವತಿ ದೇವಿಯಿಂದ ಅಂಜನ ಶರವನ್ನು ಪಡೆದವ ಯಾರು ಕೇಳಿದ್ರೆ ಅರ್ಜುನ, ತಾಯಿಯ ಆಸೆಯನ್ನು ಈಡೇರಿಸುವುದಕ್ಕೆ ಬೇಕಾಗಿ ಗಜಗೌರಿ ವ್ರತವನ್ನು ಮಾಡಿದವ ಯಾರು ಕೇಳಿದ್ರೆ ಅರ್ಜುನ, ದೇವಲೋಕದಿಂದ ಭುವಿಯವರೆಗೆ, ಭುವಿಯಿಂದ ದಿವಿಯವರೆಗೆ ಬಾಣದ ಸೇತುವೆಯನ್ನು ಕಟ್ಟಿದವ ಯಾರು ಕೇಳಿದ್ರೆ ಅರ್ಜುನ, ದೇವಲೋಕದ ಐರಾವತವನ್ನು ದರಗಿಳಿಸಿದವ ಯಾರು ಕೇಳಿದ್ರೆ ಅರ್ಜುನ, ದುರತಿ ದ್ರುಪದನನ್ನು ಕಟ್ಟಿತಂದವ ಯಾರು ಕೇಳಿದ್ರೆ ಅರ್ಜುನ, ದ್ರೋಣಾಚಾರ್ಯರ ನೆಚ್ಚಿನ ಶಿಷ್ಯನ ಯಾರು ಕೇಳಿದ್ರೆ ಅರ್ಜುನ, ನರನಾಗಿ ಹುಟ್ಟುವುದರ ತನ್ಮೂಲಕವಾಗಿ ದೇವೇಂದ್ರನ ಅರ್ಧ ಸಿಂಹಾಸನವನ್ನು ಏರುವ ತನ್ಮೂಲಕ ನರನಾಗಿ ಇಂದ್ರನಾಗಿ ನರೇಂದ್ರನೆನ್ನುವ ನೆಗರತನ ಪಡೆದವ ಯಾರು ಕೇಳಿದ್ರೆ ಅರ್ಜುನ, ಅರ್ಜುನ, ಅರ್ಜುನ.
ನನ್ನ ಪರವಾಗಿ ಅಪಾರವಾದಂತಹ ಅನುಭವವನ್ನು ಹೊಂದಿರುವಂತಹ ವ್ಯಕ್ತಿ.
ಹಾ
ತುಂಬಾ ಸಂತೋಷ.
ಖಂಡಿತ ನನಗೆ ನಿನ್ನ ಪ್ರತಿಬಿಂಬವನ್ನ ನನ್ನ ಚಿತ್ತಬತ್ತಿಯಲ್ಲಿ ಪ್ರತಿಷ್ಠಾಪಿಸಿ ನಿನ್ನ ಮೂರ್ತಿಯನ್ನ ನನ್ನ ಮನಸ್ಸಿನಲ್ಲಿಟ್ಟು ಆರಾಧಿಸಬೇಕು ಎನ್ನುವಷ್ಟು ದೊಡ್ಡ ಭಾವ ನಿನ್ನ ಕುರಿತಾಗಿ.
ಹೌದಿಲ್ಲ?
ಅರ್ಜುನ ಎನ್ನುವ ವ್ಯಕ್ತಿ ಆಳತ್ತರದ ವ್ಯಕ್ತಿಯಾದ್ರೆ ನಿನ್ನ ಎಡಗೈಯ ಮಚ್ಚೆಗೂ ಸರಿ ಇಲ್ಲದ ಯೋಗ್ಯತೆ ಯಾರದ್ದು ಕೇಳಿದ್ರೆ ಸುಧನ್ವನು.
ಯಾಕೆ ಹಾಗೆ?
ಅಷ್ಟು ಎತ್ತರವಾಗಿ ಬೆಳೆದು ನಿಂತವನೇನಿದ್ದೀಯ, ಸವ್ಯಸಾಚಿಯಾಗಿ ತ್ರಿಲೋಕ ವಿಜಯಿಯಾಗಿ ಶ್ರೀಕೃಷ್ಣ ಪರಮಾತ್ಮನ ಅತಿ ಹತ್ತಿರದ ಸಾಂಗತ್ಯವನ್ನು ಪಡೆದವನೇನಿದ್ದೀಯ. ಮರದಲ್ಲಿ ಅಶ್ವತ್ಥ, ಗೋವಿನಲ್ಲೇ ಕಪಿಲೆ, ಪಾಂಡವಾನಾಸ್ಮಿ ಧನಂಜಯ. ಕೃಷ್ಣನ ಇರುವಿಕೆಯನ್ನು ತೋರ್ಪಡಿಸಿದ್ದಾನೆ. ಪಾಂಡವರಲ್ಲಿ ಕೃಷ್ಣ ಯಾರು ಕೇಳಿದ್ರೆ ನಿನ್ನ 10 ಹೆಸರುಗಳಲ್ಲಿ ಕೃಷ್ಣ ಎನ್ನುವ ಒಂದು ಹೆಸರುಂಟು. ನೀನೆಷ್ಟು ಭಾಗ್ಯವಂತ, ನೀನೆಷ್ಟು ಪುಣ್ಯವಂತ, ನೀನೆಷ್ಟು ಸಾಧಕ ಎನ್ನುವುದನ್ನು ನಾನು ಕೇಳಿ ತಿಳಿದವ. ನಾವು ನಿನ್ನ ವಿಚಾರವನ್ನು ಕಲೆ ಹಾಕ್ತಾ ಕಲೆ ಹಾಕ್ತಾ ನಮ್ಗೆ ಆಮೇಲೆ ತಿಳಿದದ್ದು, ನಮ್ಮ ಈ ಚಂಪಕಾವತಿ ನಿಮ್ಮ ಹಸ್ತಿನಾವತಿಯ ಮಕ್ಕಳು ಆಡುವ ಅಂಗಳದಷ್ಟು ದೊಡ್ಡದಿಲ್ಲ ವ್ಯಾಪ್ತಿಯಲ್ಲಿ.
ಏನು?
ಹಾಗಂತ ನಾವು ಒಂದು ದಿವಸ ಹಸ್ತಿನಾವತಿ ಬಿಟ್ಟು ಹೊರಗಡೆ ಹೋದವರೇ ಅಲ್ಲ.
ಚಂಪಕ ನಾಡನ್ನ ಬಿಟ್ಟು,
ಚಂಪಕ ನಾಡನ್ನು ಬಿಟ್ಟು ಹೊರಗೆ ಹೋದವನಲ್ಲ. ನೀನ್ ಹಾಗಲ್ಲ, ಒಂದು ದಿವಸ ನಿಮ್ಮ ಮನೆಯಲ್ಲಿ ಇದ್ದವನೇ ಅಲ್ಲ.
ನಾವು ತಿರುಗಾಟದಲ್ಲೇ ಇರುವುದು.
ತ್ರಿಲೋಕ ಸಂಚಾರಿ, ತ್ರಿಲೋಕ ವಿಜಯಿ. ಹಾಗಾಗಿ ಸದಾ ತಿರುಗಾಟದಲ್ಲಿರುವವ ನೀನು. ಸಗಣಿ ಹೊತ್ತವನಲ್ಲಿ ಸರಸವಾಡುವುದಕ್ಕಿಂತ ಕಂದ ಹೊತ್ತವನಲ್ಲಿ ಗುದ್ದಾಡುವುದು ಲೇಸು. ಯಾಕೆ?
ಮಾತು.
ನೀನು ಶ್ರೀಗಂಧದ ಮರದಂತಿದ್ದವ, ನಿನ್ನ ಸಹವಾಸ ಮಾಡಬೇಕು ಅಂತಾದ್ರೆ ಈಗ ನಾನು ನಿನ್ನ ಸಹವಾಸ ಬೇಕು ಅಂತ ಬಯಸಿದ್ರೆ ಸುಧನ್ವನೊಬ್ಬ ಹೇಡಿ ಎನಿಸಿಕೊಳ್ಳುವುದಕ್ಕೆ ಸಾಧ್ಯ ಉಂಟು. ಹೇಡಿ ಅಲ್ಲ, ನಿನ್ನ ಪ್ರತಿಕೃತಿ ಒಂದು ಅರೆ ಕ್ಷಣದ ಮಟ್ಟಿಗಾದ್ರೂ ನಿನ್ನ ಪ್ರತಿಸ್ಪರ್ಧಿಯಾಗಿ ನಿಲ್ಲಬೇಕು ಎನ್ನುವಂತ ಆಸೆ ನನಗೆ.
ಸಂತೋಷ.
ಅಯ್ಯ, ಈಗ ನಾನೇನು ಸುಧನ್ವ ಅಂತ ಹೇಳಿಕೊಳ್ಳಬಹುದು. ನಾನು ಅಂತ ಸುಧನ್ವ ಅಲ್ಲ. ನನಗಿಂತ ಪೂರ್ವದಲ್ಲೇ ಸುಧನ್ವನಾಗಿ ಬಹಳಷ್ಟು ಜನರ ಪ್ರೀತಿಗೆ ಗೌರವಕ್ಕೆ ಪಾತ್ರನಾಗಿ ಬಹಳ ರಂಗಸ್ಥಳವನ್ನು ಹೊಡಿಯಾರಿಸಿದ ಸುಧನ್ವ ನೀನು ಅಂತ ನಾನು ಕೇಳಿ ತಿಳಿದಿದ್ದೇನೆ.
ನನ್ನನ್ನು ಸುಧನ್ವ ಅಂತ ಕರೀತಾ ಇದ್ದೆ, ಕಾರಣ ಹಿನ್ನೆಲೆ ಏನು?
ಹೌದಪ್ಪ. ಯಾಕೆ ಗೊತ್ತಾ? ಕೋದಂಡಪಾಣಿಯಾದಂಥ ರಾಮಚಂದ್ರನಿಗೆ ಸುಧನ್ವ ಎನ್ನುವಂತ ಹೆಸರು, ಶಾರ್ಕ್ತಧನಸ್ಸನ್ನು ಹಿಡಿದಂಥ ಮಹಾವಿಷ್ಣುವಿಗೆ ಸುಧನ್ವ ಎನ್ನುವಂತ ಹೆಸರು, ಪಾಶುಪತವನ್ನು ಹಿಡಿದಂಥ ಪರಶಿವನಿಗೆ ಸುಧನ್ವ ಎನ್ನುವಂತ ಹೆಸರು. ನಿನಗಿಂತ ಮೊದಲು ಯುದ್ಧಕ್ಕೆ ಬಂದಲ್ಲ ಅಪ್ರದ್ಯುಮ್ನ, 5 ಬಾಣವನ್ನು ಹಿಡಿದಂತ ಆತನಿಗೂ ಸುಧನ್ವ ಎನ್ನುವಂತ ಹೆಸರು. ಪರಶಿವನಿಂದ ಪಾಶುಪತವನ್ನು ಪಡೆದದ್ದಕ್ಕೆ ಬೇಕಾಗಿ ನಿನಗೆ ಸುಧನ್ವ ಅಂತ ಹೆಸರು. ನಿಮ್ಮೆಲ್ಲ ಸುಧನ್ವ ಬಿಟ್ಟರೆ ಕೊನೆಗೊಂದು ಸಣ್ಣ ಸುಧನ್ವ ನಾನು. ಹಾಗಾಗಿ ನಿನ್ನ ವ್ಯಕ್ತಿತ್ವದ ಮುಂದೆ ನಾನು ಸಣ್ಣವ ಅಂತ ಹೇಳುದು. ಇದು ನಿನ್ನ ಕುರಿತಾಗಿ ಇದ್ದ ಗೌರವ. ಆದರೆ ಈಗ ನನ್ನ ನಿಲುವಿಗೆ ನಾನು ಬರಲೇಬೇಕಾದಂಥ ಅನಿವಾರ್ಯತೆ ಉಂಟು. ಪ್ರತಿಪಕ್ಷದ ನಾಯಕನಾಗಿ ನಿನ್ನಲ್ಲಿ ದುರವನ್ನು ಕೊಡುವುದಕ್ಕಾಗಿ ಬಂದವ ನಾನು. ಸೃಷ್ಟಿಗರ್ಜುನನೆಂಬವನೇ ನೀನೇ ಆದರೆ ನಿನ್ನ ಅಶ್ವವನ್ನು ಕಟ್ಟಿಕೊಂಡವರು ನಾವಿದ್ದೇವೆ. ನಿನಗೆ ಎರಡೇ ಎರಡು ಮಾತುಗಳ ಅವಕಾಶವನ್ನು ನಾನು ಕೊಡ್ತೇನೆ. ಯಾಕೆ ಗೊತ್ತಾ?
ಏನು?
ಬಿಟ್ಟು ಪೋಪೆಯೋ ಬಿಡಿಸುವೆನೆಂಬ ಬಿಂಕ ಉಂಟು, ತಟ್ಟನೆ ಹೇಳಬೇಕು. ಹಾ
ಎಂತಹ ಅನುಭವದ ಕಂತೆ, ಬಹಳಷ್ಟು ಮಾತಾಡಿದೆಯ, ಅರ್ಥಪೂರ್ಣವಾದಂತಹ ಮಾತು.
ಹಾ ಹ್ಮ್ ಹಾ
ಯಾವುದೇ ಒಂದು ಮಾತನ್ನು ಆಕ್ಷೇಪಿಸುವ ಹಾಗಿಲ್ಲ.
ಹ್ಮ್
ಹಾಗೆಯೇ ಕೊನೆಗೆ ಆಡಿದಂತಹ ಮಾತು, ಬಿಟ್ಟು ಹೋಗ್ತೀಯೋ ಅಥವಾ ಬಿಡಿಸುವನೆಂಬ ಬಿಂಕವೋ, ಇದು ಮಾತ್ರ ಹುಡುಗಾಟಿಕೆ ಆಯಿತು.
ಹ್ಮ್ ಹಾ ಓ
ಹುಡುಗ ನೀನು ನಿನ್ನ ಬೆನ್ನಗಿನ ನುಡಿಯ, ಹುಡುಗ ನೀನು ನಿನ್ನ ಬೆಡಗಿನ ನುಡಿಯ ಕಟ್ಟಿಡು ನಮ್ಮ ಹಯವ ಬಿಡು, ನಿನ್ನ ಬೆಡಗಿನ ನುಡಿಯ ಕಟ್ಟಿಡು ನಮ್ಮ ಹಯವನು ಬಿಡು. ಪದೆಯನ್ನು ನಮ್ಮೊಡನೆ ತೆರಳು, ಪದೆಯನ್ನು ನಮ್ಮೊಡನೆ ತೆರಳು, ನಿರವನು ಕೇಳ್ಬೇಳು.
ನಿನ್ನ ಒಡಗೊಂಬೆ ಧನವ ಕೊಡು ಕುದುರೆ ಬಿಡು, ಧನವ ಕೊಡು ಕುದುರೆ ಬಿಡು. ಹುಡುಗ ನೀನು ನಿನ್ನ ಒಡಗಿನ ನುಡಿಯ ಬಿಡು, ಬಿಡು.
ನಿನ್ನ ನಗಳತೆಗೆ ಪಾತ್ರನಾದಂತಹ Arjuna ಇಲ್ಲ, ದ್ರವ್ಯವನ್ನು ಕೊಡು.
ಹ್ಮ್ ಹಾ
ನಮ್ಮ ಮೇಧಾಶ ಮುಂದುವರಿಯಬೇಕಾಗಿದೆ.
ಹ್ಮ್
ನಿಮ್ಮದೇ ಆದಂತಹ ಪಡೆ ಇದೆಯಲ್ಲ ಚಂಪಕನಾಡಿನಲ್ಲಿ, ಆ ನೀಲಧ್ವಜ ನಮ್ಮ ಹಿಂದೆ ಬಂದಿದ್ದಾನೆ.
ಹ್ಮ್ ಹ್ಮ್
ಅಂತೆಯೇ ನಮ್ಮನ್ನು ಒಳಗೂಡು.
ಮೂಡಾನ ಬೆಲೆ ನಿನ್ನ
ರೂಢಿಯ ಪಟನೆಂದು ಮೂಡನೆಂಬೆನೆ ನಿನ್ನ, ಮೂಡನೆಂಬೆಯ ನಿನ್ನ ರೂಢಿಯ ಪಟನೆಂದು ಆಡುತ್ತೀಯರು ಕೆಲರು, ಪಟನೆಂದು ಆಡುತ್ತೀಯರು ಕೆಲರು. ಮಾಡದೆ ಯುದ್ಧವ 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 ಹಯವನು ದ್ರವ್ಯವ ಬೇಡು ನಿಜನೆ ನೀನು. ಮಾಡದೆ ಯುದ್ಧವ ಹಯವನು ದ್ರವ್ಯವ ಬೇಡುವೆ ನಿಜನೇ ನೀನು, ದ್ರವ್ಯವ ಬೇಡುವ ನಿಜನೇ ನೀನು. ಮಾಡದೆ ಯುದ್ಧವ ಹಯವನು ಬೇಡುವ ನಿಜನೇ ನೀನು, ಬೇಡುವ ನಿಜನೇ ನೀನು.
ದ್ರವ್ಯವ. ಅಯ್ಯೋ.
ಒಂದು ದಿನ ಉಜ್ಜಯಿನಿಯ.